Hi everyone, welcome to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಕೃಷ್ಣ ಕಲ್ಯಾಣಿಲಿ ಬಿದ್ದಿರ್ತಾಳೆ. ಅದನ್ನು ನೋಡಿದ ರಚನಾ ಕೃಷ್ಣ ಕೃಷ್ಣ ಅಂತ ಕೂಗ್ಕೊಂಡು ಹೋಗಿ ಕಲ್ಯಾಣಿಲಿ ಅವಳು ಹಾರ್ಬಿಡ್ತಾಳೆ. ಅವಳನ್ನ ಹಿಡಿಯೋಕ್ಕಂತ ಹೋಗ್ತಾಳೆ. ಹಿಡಿಯೋಕ್ಕಂತ ಹೋದಾಗ ಅವಳು ಎತ್ಕೋತಾಳೆ. ಎತ್ಕೊಂಡು ಕೃಷ್ಣನ ಎತ್ಕೊಂಡು ಕೆಳಗಡೆ ಅವಳು ಬಿದ್ದುಬಿಡ್ತಾಳೆ. ಅವಳಿಗೆ ಎತ್ತಕ್ಕೆ ಆಗೋದಿಲ್ಲ, ಏನೂ ಇಲ್ಲ, ಅವಳು ಮುಳುಗ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಅಲ್ಲಿರೋ ಹೆಂಗಸು ಅಂತಾಳೆ, ಅಯ್ಯಯ್ಯೋ ತಾಯಿ ಮಗು ಇಬ್ಬರು ಬಿದ್ದುಬಿಟ್ರು, ತಾಯಿ ಮಗು ಇಬ್ಬರು ಬಿದ್ದುಬಿಟ್ರು ಅಂತ ಹೇಳ್ತಿರ್ತಾಳೆ. ಆ ಕಿರ್ಚೋದಕ್ಕೆ ಅಲ್ಲಿರೋ ಸುತ್ತಮುತ್ತಲಿರೋ ಜನ ಬರ್ತಾರೆ. ಅಯ್ಯೋ ತಾಯಿ ಮಗಳು ಬಿದ್ದುಬಿಟ್ಟರೆ, ತಾಯಿ ಮಗಳು ಕಲ್ಯಾಣಿಲಿ ಬಿದ್ದರೆ ಅಂತ ಕಿರ್ಚಾಡ್ತಿರ್ತಾರೆ. ಅದೇ ಟೈಮ್ಗೆ ಜೀವ ಅಲ್ಲಿ ಬರ್ತಾ ಇರ್ತಾನೆ. ಕೆಳಗಡೆ ಬರ್ತಾನೆ ಕಲ್ಯಾಣಿ ಹತ್ರ. ಅವಾಗ ಬಂದಿದ್ದ ತಕ್ಷಣ ಅಣ್ಣ ಏನಾಯಿತು ಅಂತ ಕೇಳ್ತಾನೆ ಜೀವ. ಆವಾಗ ಅವ್ರು ಹೇಳ್ತಾರೆ, ತಾಯಿ ಮಗು ನೀರಲ್ಲಿ ಬಿದ್ದಿದ್ದಾರೆ, ತಾಯಿ ಮಗು ನೀರಲ್ಲಿ ಬಿದ್ದಿದ್ದಾರೆ ಅಂತ ಹೇಳ್ತಾನೆ. ಹೇಳಿದ ತಕ್ಷಣ ಅವನು ಹತ್ರ ಬಂದು ನೋಡ್ತಾನೆ. ಹತ್ರ ಬಂದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವನಿಗೆ ಕೃಷ್ಣ ಬಿದ್ದಿದ್ದಾಳೆ ಅಂತ ಅಂದ್ಬಿಟ್ಟು ಕೃಷ್ಣ ಅಂತ ಕೂಗ್ತಾನೆ. ಆವಾಗ ಅವನು ಕಲ್ಯಾಣಿಲಿ ಹಾರ್ತಾನೆ. ಅದೇ ಟೈಮ್ಗೆ ಬಾಲ ಬರ್ತಾನೆ, ಜೀವ ಜೀವ ಅಂದ್ಕೊಂಡು ಹಾಗೋ ಹೀಗೋ ಮಾಡಿ ಕೃಷ್ಣನ ಎತ್ಕೊತಾನೆ. ಎತ್ಕೊಂಡು ದಡಕ್ಕೆ ತೊಗೊಂಬರ್ತಾನೆ. ದಡದಲ್ಲಿ ಬಾಲ ಕೃಷ್ಣನ ಇಸ್ಕೊತಾನೆ. ಹಾಗೆ ಮತ್ತೆ ಕಲ್ಯಾಣಿಗೆ ಬರ್ತಾನೆ. ಕಲ್ಯಾಣಿಲಿ ರಚನಾನ ಹಿಡಿತಾನೆ, ಹಿಡ್ಕೊತಾನೆ. ಅವಳನ್ನ ಹಿಡ್ಕೊಂಡು ರಚನಾ ರಚನಾ ಅಂತ ಕೂಗ್ತಾನೆ. ಅವಳಿಗೆ ಎಚ್ಚರನೇ ಇರಲ್ಲ. ಹಾಗೆ ಹೀಗೆ ಮಾಡಿ ದಡಕ್ಕೆ ಅವಳನ್ನ ಸೇರಿಸ್ತಾನೆ. ಸೇರಿಸಿದಾಗ ಅಲ್ಲಿರೋ ಜನ ಹಾಗೆ ಜೀವ ಇಬ್ಬರು ಎಲ್ಲ ಕಲ್ತ್ಬಿಟ್ಟು ಅವಳನ್ನ ದಡಕ್ಕೆ ಹಾಕ್ತಾರೆ. ಹಾಕಿದಾಗ ಅವಳನ್ನ ಎಚ್ಚರ ಮಾಡ್ತಾರೆ, ಕೈ ಕಾಲೆಲ್ಲ ತಿಕ್ತಾರೆ. ಅವಳು ಎದ್ದೇಳ್ತಾ ಇರಲ್ಲ. ಆಮೇಲೆ ಇಲ್ಲಿ ಕೃಷ್ಣನ ಕೈಕಾಲು ಉಸ್ತಾರೆ ಜನ. ಹಾಗೆ ಬಾಲ ಕಣ್ ತೆಗಿಯಮ್ಮ ಕೃಷ್ಣ ಕೃಷ್ಣ ಅಂತ ಕರೀತಾರೆ. ಜೀವನೂ ಹಾಗೆ ರಚನಾ ರಚನಾ ಅಂತ ಕೂಗ್ತಾನೆ. ಹಾಗೆ ಕೃಷ್ಣ ಕಣ್ ತೆಗಿತಾಳೆ. ಅದೇ ಟೈಮಿಗೆ ಇವಳಿಗೆ ರಚನೆಗೆ ಜೀವ ರಚನಾ ರಚನಾ ಅಂತ ಕೂಗಿದಾಗ ಅವಳನ್ನ ಹೊಟ್ಟೆ ಎಲ್ಲ ಅಮುಕ್ತಾರೆ. ಅವಾಗ ಬಾಯಲ್ಲಿ ನೀರು ಬರುತ್ತೆ. ನೀರು ಬಂದಾಗ ಕೃಷ್ಣ ಕೃಷ್ಣ ಅಂತ ಅಲ್ಲೂ ಕೂಗ್ಕೊತಾನೆ. ಅವಳಿಗೆ ಎಚ್ಚರ ಆಗುತ್ತೆ ರಚನೆಗೆ. ರಚನಾ ಎಚ್ಚರ ಆದ ತಕ್ಷಣ ಅವಾಗ ಅಂತಾಳೆ, ಎಲ್ಲಿ ನನ್ನ ಮಗಳು, ಕೃಷ್ಣ ಕೃಷ್ಣ ಅಂತ ಅಂದ್ಬಿಟ್ಟು ಓಡ್ತಾಳೆ. ಅದೇ ಟೈಮ್ಗೆ ಕೃಷ್ಣಗೂ ಎಚ್ಚರ ಆಗುತ್ತೆ. ಓಡೋಗಿ ಕೃಷ್ಣನ ಅಪ್ಕೊತಾಳೆ. ಅಪ್ಕೊಂಡು ಅವನು ಕೇಳ್ತಾನೆ, ಜೀವ ಹೇಗ್ರಿ ಆಗ ನೀರಲ್ಲಿ ಬಿದ್ರಿ, ನಾನು ಬರೋದು ಒಂದು ಸೆಕೆಂಡ್ ಕೂಡ ಆಗಿದ್ರೆ ಇಬ್ಬರನ್ನೂ ಕಳ್ಕೊಂಬಿಡ್ತಿದ್ದೆ ಅಂತ, ನೀವೇನು ಮಾಡ್ತಿದ್ರಿ, ಅವಳೇನು ಮಾಡ್ತಿದ್ಲು ಅಂತ. ಅವಾಗ ಕೃಷ್ಣ ಹೇಳ್ತಾಳೆ, ಇಲ್ಲ ಬೇಬಿ, ನಾನು ಲೋಟಸ್ ತೊಗೊಳಕ್ಕೆ ಹೋಗಿದ್ದೆ ಅಂತ. ಇಲ್ಲ ಬೇಬಿ, ಹಾಗೆಲ್ಲ ಹೋಗ್ಬಾರ್ದಂತ ನಿನಗೆ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಅಲ್ಲ ರೀ, ನೀವು ಹೇಗ್ರಿ ಅದ್ರಲ್ಲಿ ನೀರಲ್ಲಿ ಧುಮುಕಿದ್ರಿ ಅಂತ ಕೇಳ್ತಾರೆ. ಅಲ್ಲ, ಅವಳು ನನ್ನ ಮಗಳು ರೀ, ನನ್ನ ಮಗಳು ಬಿಡೋಕ್ಕಾಗುತ್ತಾ ಅಂತ ಹೇಳ್ತಾಳೆ. ಅದು ಸರಿ, ನಿಮಗೆ ನೀರು ಈಜಕ್ಕೆ ಬರಲ್ವಲ್ಲ, ನೀರು ಕಂಡ್ರೆ ಆಗಲ್ಲ, ಹೇಗೆ ಬಿದ್ರಿ ಅಂತ ಕೇಳ್ತಾನೆ. ನನಗೆ ನನ್ನ ಮಗಳ ಪ್ರಾಣದ ಮುಂದೆ ಬೇರೆ ಏನು ಬೇಕಾಗಿದ್ದಿಲ್ಲ, ನನಗೆ ಗೊತ್ತೂ ಆಗಲಿಲ್ಲ, ಹಾಗಾಗಿ ನೀರಿಗೆ ಧುಮುಕಿದೆ ಅಂತಂದು ಕೃಷ್ಣನ ಹಿಡ್ಕೊಂಡು ಮುದ್ದಾಡ್ತಾನೆ. ಜೀವ ಕಣ್ಣಲ್ಲಿ ನೀರೇ ಬರುತ್ತೆ. ಆವಾಗ ಅಲ್ಲ ರೀ, ನೀವಿಬ್ಬರು ಕಳ್ಕೊಂಡ್ರೆ ನಾನು ಅನಾಥ ಆಗ್ಬಿಡ್ತಿದ್ದೆ ಅಲ್ಲ ರೀ, ಹೀಗಾದರೆ ಹೇಗೆ ಅಂತ ಹೇಳ್ತಾನೆ. ಅದಕ್ಕೆ ಬಾಲನು ಫೀಲ್ ಮಾಡ್ಕೊತಾನೆ.
ಜೀವ ಹೋಗಿದ್ರೆ ಹೆಂಗೆ ಮಾಡಬೇಕು ಅಂತ ರಚನಾನ ಕೇಳಿದಾಗ ರಚನಾ ಹೇಳ್ತಾಳೆ, ಮಗುನ ಉಳ್ಸೋಕ್ಕಾಗಿರೋ ತಾಯಿ ಜೀವ ಹೋದ್ರೆಷ್ಟು ಬಿಟ್ಟರೆಷ್ಟು ಅಂದಾಗೆ ಜೀವ ಹೋಗಿ ಅಪ್ಕೊತಾನೆ. ಅದೇ ಟೈಮಲ್ಲಿ ತೇಜಾಗ ಒಂದು ಕಾಲ್ ಬರುತ್ತೆ. ಅವಾಗ ಹೇಳ್ತಾನೆ, ಯಾರು ಫೋನ್ ಮಾಡಿದ್ದು ಅಂತ ವಜ್ರೇಶ್ವರಿ ಕೇಳಿದಾಗೆ ಟೈಗರ್ ಫೋನ್ ಮಾಡಿದ್ದ, ಗೌರಿಪುರದಲ್ಲೇ ಇದ್ದಾರೆ ಜೀವ ರಚನಾ ಅವರು, ಅವ್ರ ಸುತ್ತ ನಮ್ಮೂರು ಹುಡುಗರಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು ನಡಿ ಜಲ್ದಿ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಜೀವ ಹೋಗ್ತಾ ಇರ್ತಾನೆ, ರಚನಾ ಬರ್ತಾಳೆ. ರಚನಾ ಬಂದು ಜೀವ ಜೀವ ಅಂತ ಕೂಕ್ಕೊಂತಾಳೆ. ಏನಾಯಿತು ಅಂತ ಕೇಳ್ತಾನೆ. ನನ್ನಲ್ಲಿ ತಾಳಿ ಸರ ಇಲ್ಲ, ಮಾಂಗಲ್ಯ ಚೈನ್ ಕಳೆದೋಗಿದೆ, ಎಲ್ಲೋಗಿದೆ ಗೊತ್ತಿಲ್ಲ ಜೀವ, ಏನಾಗುತ್ತೆ ಏನೋ ಅನ್ನೋ ಭಯ ಆಗುತ್ತೆ ಅಂತ ಅಳ್ತಾ ಇರ್ತಾಳೆ. ಏನಾಗುತ್ತೆ ಬಿಡಿ, ಏನೂ ಆಗಲ್ಲ, ಇಲ್ಲೇ ಕಲ್ಯಾಣಿಲೆಲ್ಲೋ ಬಿದ್ದಿರಬೇಕು ಅನ್ನೋ ಜೀವ ಏನೋ ಅಪಶಕುನ ಆಗ್ತಾಯಿದೆ. ಅದು ನೋಡಿದರೆ ಆವಾಗಲೇ ನೋಡಿದರೆ ಕೃಷ್ಣ ಕಲ್ಯಾಣಿಲಿ ಬಿದ್ಲು, ಇವಾಗ ತಾಳಿ ಚೈನ್ ಇಲ್ಲ, ನಿಮ್ಗೆ ಏನಾರು ಆಗ್ಬಿಡುತ್ತೆ ಅಂತ ಅಂತಾಳೆ. ಅದಕ್ಕೆ ನನಗೇನು ಆಗಲ್ಲ ಬಿಡ್ರಿ, ನನ್ನ ಮೇಲೆ ಇಷ್ಟೊಂದು ಯಾಕೆ ಕಾಳಜಿ ಅಂತ ಅವನು ಕೇಳ್ತಾನೆ. ಯಾಕಂದರೆ ನಿಮ್ಮನ್ನು ನಾನಲ್ಲದೆ ಇನ್ಯಾರು ಕಾಳಜಿ ಮಾಡ್ತಾರೆ ಅಂತ ಕೇಳ್ತಾನೆ ಜೀವ. ಅದಕ್ಕೆ ಸರಿ ಆಯಿತು, ಏನೂ ಆಗಲ್ಲ, ನೀವು ನನ್ನ ಮೇಲೆ ಇಷ್ಟೊಂದು ಕಾಳಜಿ ವಹಿಸಿರುವಾಗ ನನಗೆ ಯಾರು ಏನೂ ನನ್ನ ಮಾಡೋಕ್ಕಾಗಲ್ಲ, ನೀವು ಭಯ ಪಡಬೇಡಿ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಅಪ್ಕೊಂಬಿಟ್ಟು ಹೇಳ್ತಾಳೆ, ಇಲ್ಲ ಜೀವ, ನನಗೆ ಯಾಕೋ ಸಮಾಧಾನ ಆಗ್ತಾಯಿಲ್ಲ, ನಡಿ ಫಸ್ಟ್ ಇಲ್ಲಿಂದ ನಾವು ಹೋಗ್ಬಿಡೋಣ, ಊರಿಗೆ ಹೋಗ್ಬಿಡೋಣ, ಇಲ್ಲಿ ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಜೀವ ಸರಿ ಆಯಿತು, ಒಂದು 10 ನಿಮಿಷ ಟೈಮ್ ಕೊಡಿ, ನಾನು ಹಿಂಗೆ ಹೋಗ್ತೀನಿ, ಒಂದು ಕೆಲಸ ಇದೆ, ಅದು ಕೆಲಸ ಮುಗಿಸ್ಕೊಂಬರ್ತೀನಿ, ಹತ್ತೇ 10 ನಿಮಿಷ ಕೊಡಿ ಸಾಕು ಅಂತ ರಚನಾಗೆ ಜೀವ ಕೇಳ್ತಾನೆ. ಸರಿ ಆಯಿತು ಅಂತ ಅವಳು ಅಂತಾಳೆ. ಅದೇ ಟೈಮಿಗೆ ಹೋಗ್ತಾ ಇರ್ತಾನೆ ಅವಳನ್ನ ಬಿಟ್ಬಿಟ್ಟು. ಅವಾಗ ದೊಡ್ಡಣ್ಣ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಇವತ್ತು ಜೀವಾಗೆ ಹೇಳಿದ್ದೀನಿ, ಏನೇ ಆದ್ರೂ ಆ ರಚನಾನ ನಿನ್ನ ಮದುವೆಗೆ ಒಪ್ಸೇ ಒಪ್ಪಿಸ್ತಾನೆ, ನಾನು ನಿನ್ನ ಮದುವೆ ಮಾಡಿಸೇ ಮಾಡಿಸ್ತೀನಿ, ಹಂಗೇನು ಮಾಡಿಸಿಲ್ಲ ಅಂದರೆ ನಾನು ಈ ಕಲ್ಯಾಣಿಲಿ ಬಿದ್ದು ಸತ್ತೋಗ್ತೀನಿ ಅಂತ ಹೇಳ್ತೀನಿ ಮಗನೇ, ನೀನೇನು ವರಿ ಮಾಡ್ಕೋಬೇಡ ಅಂತ ಹೇಳ್ತಾನೆ. ಅದೇ ಟೈಮಿಗೆ ಜೀವ ಬರ್ತಾನೆ. ನಾನೇನೋ ಒಂದು ಟಾಂಗ್ ಕೊಡೋಣ ಅಂತ ಬಂದರೆ ಇವ್ರು ನನಗೆ ಟಾಂಗ್ ಕೊಡ್ತಿದಾರಲ್ಲಪ್ಪ, ಈಗ ಏನು ಮಾಡೋದು ಅಂತ ಜೀವ ಅಂತಾನೆ. ಸರಿ ಆಯಿತು, ನಾನು ಫೋನ್ ಇಡ್ತೀನಿ ಅಂತ ದೊಡ್ಡಣ್ಣ ಇಡ್ತಾನೆ. ಆವಾಗ ಹೇ ಜೀವ ಯಾವಾಗ ಬಂದೆ ಅಂತ ಅವ್ರ ದೊಡ್ಡಣ್ಣ ಜೀವನಿಗೆ ಕೇಳಿದಾಗೆ ಅವಾಗ ಹೇಳ್ತಾನೆ, ಇಲ್ಲ ನೀವು ಕಲ್ಯಾಣಿ ಅಂತ ಇದ್ರಲ್ಲ ಅವಾಗೇ ಬಂದೆ ಅಂತ ಜೀವ ಹೇಳ್ತಾನೆ. ಹೌದಾ, ನೀನು ಅವಾಗೇ ಬಂದ್ಯಾ, ಸರಿ ನನ್ನ ಮಾತೆಲ್ಲ ಕೇಳಿಸ್ಕೊಂಡ್ಯಾ ಅಂತ ಕೇಳಿದಾಗ ಹ್ಞೂ ನಾ ಕೃಷ್ಣ ಕಲ್ಯಾಣಿನ ಬಿದ್ದಿದ್ಲು ಅಂತ ಹೇಳಿದಾಗ, ಸರಿ ಕೃಷ್ಣಗೆ ರಚನಾಗೆ ಏನೂ ಆಗಿಲ್ವಲ್ಲ ಅಂತ ಅಂದಾಗೆ, ಇಲ್ಲ ಏನೂ ಆಗಿಲ್ಲ, ಪಾರಾಗಿದ್ದಾರೆ ಅಂತ ಹೇಳ್ತಾನೆ. ಸರಿ ರಚನಾ ಏನು ಹೇಳಿದ್ಲು ಅಂತ ಕೇಳಿದಾಗೆ, ರಚನಾ ನಿಮ್ಮ ಮಗನ ಮದುವೆ ಆಗಲ್ವಂತೆ ಅಂತ. ಯಾಕೆ ಮದುವೆ ಆಗಲ್ಲಂತೆ, ನೀನು ಒಪ್ಪಿಸ್ಲೇಬೇಕು ಅಂತ ಕೇಳಿದಾಗ ಜೀವ ಹೇಳ್ತಾನೆ, ದಯವಿಟ್ಟು ನಾನು ರಚನಾನ ತುಂಬ ಇಷ್ಟಪಡ್ತಾಯಿದ್ದೀನಿ, ನನಗೆ ಈಗ 10 ನಿಮಿಷದ ಮುಂಚೆ ಗೊತ್ತಾಗಿದ್ದು, ನಾನು ನನ್ನ ಸ್ವಾರ್ಥಕ್ಕೆ ನನ್ನ ಮಗಳಿಗೆ ಚೆನ್ನಾಗಿರಲಿ, ನನ್ನ ಮಗಳಿಗೆ ತಾಯಿಯಾಗಿರಲಿ ಅಂತ ಅಂದ್ಕೊಂಡಿದ್ದೆ ಸರ್, ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತೀನಿ, ಪ್ಲೀಸ್ ನನಗೆ ರಚನಾನ ಬಿಡಿ, ನಾನು ರಚನಾನ ಮದುವೆ ಆಗ್ತೀನಿ, ರಚನಾನ ಬಿಟ್ಟಿರೋಕ್ಕೆ ಆಗೋದಿಲ್ಲ ನನಗೆ ಅಂತ ಹೇಳ್ತಾನೆ.
ದೊಡ್ಡಣ್ಣ ಒಳೊಳಗೆ ನಗ್ತಾ ಇರ್ತಾನೆ. ತನ್ನ ನೋವೆಲ್ಲ ದೊಡ್ಡಣ್ಣನ ಮುಂದೆ ಜೀವ ಹೇಳ್ಕೊತಾನೆ. ಅದೇ ಟೈಮ್ಗೆ ಬಾಲ ಬರ್ತಾನೆ. ಬಾಲ ಜೀವನ ಮಾತು ಕೇಳಿ ಬಾಲಾಗೂ ಖುಷಿಯಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಏನಾಗುತ್ತೆ ಅಂತ ನಿನಗಾಗಿ. Thank you for watching.